ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಿದ್ದು. ಚೆನ್ನಾಗಿರೋ ಒಂದು ಕಾಮಿಡಿ ವಿಡಿಯೋ ಬಂದಿದೆ, ನಾನು ನೋಡ್ತಾ ಇದ್ದೀನಿ, ನೀವು ಸಹ ನೋಡ್ಬೇಕು. ಒಳ್ಳೆಯವ್ರಿಗೆ ಕಾಲ ನಿಂತಾರಲ್ಲ, ಇದು ನೋಡಿ ಹೇಳಿರ್ಬೋದು ಗುರು.
ಲೈಟಾಗಿ ನಿನ್ ಮ್ಯಾಲೆ ಮನ್ಸಾಗಿದೆ ಮನ್ಸಾಗಿ.
ನೆಕ್ಸ್ಟ್ ಆ ಬಾಬಾ ಎಡಿಟಿಂಗ್ ಏನ್ ಸಖತ್ತಾಗಿ ಎಡಿಟಿಂಗ್ ಮಾಡಿದಾರೆ ಗುರು. ಆ ಬಾಹುಬಲಿ ಡೈಲಾಗ್ ನಿನಗೆ ಅರ್ಥ ಆಗಂಗ್ ಕಾಣುತ್ತೆ. <laughs> ನೆಕ್ಸ್ಟ್ ನಮ್ದು ವಿಡಿಯೋ ನೋಡಿ. ಪಾಪ ಬೆಕ್ಕು ಇನ್ನೇನೋ ಸರ್ಚ್ ಮಾಡ್ತಾ ಇದೆ.
ಇವ ಯಾರ? ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಇನ್ನೊಂದು ಬೆಕ್ಕು ಬಂತು. ಓ ಬಾ ಬಂತು, ಹೆದರ್ ಬಿಡ್ತು ಮಾರ.
ಬೆಳ್ಳುಳ್ಳಿ ಕಬಾಬು, ಬೆಳ್ಳುಳ್ಳಿ ಕಬಾಬ್.
ನಾಯಿ ಓ
ಅವ್ವ, ಅಯ್ಯವ್ವ, ನಿನ್ ಬಾಯಿಗೆ ಶಾವಿಗೆ ತುರುಕ. ಅಣ್ಣ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಬಿಟ್ಬಿಡಣ್ಣ ಅಣ್ಣ.
ಬಂದಿದೆ ನಾಯಿ ಬಾಯಿ ನೀರು ಬಂದಿದೆ.
ಅಯ್ಯೋ ಅವ್ವ, ಆಯ್ತ್ ಬಿಡು.
ಪಾಪ ಬ್ಯೂಟಿಫುಲ್ ಸಿಂಗರ್ ಬಂದ್ರಪ್ಪ. ಹೋಗ್ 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 ಹೋಗ್. ನಾನ್ ಸ್ವಲ್ಪ ಭಯ ಪಡ್ತಾ ಇದ್ದೀನಿ. ಅಣ್ಣ ಏನೋ ನೋಡ್ತಾವನೆ ನೋಡು ನೋಡು, ಹುಲಿ ಮಾರಿ ಅಂತ ಯಾಕಪ್ಪ ಇನ್ನೊಬ್ರಿಗೆ ತೊಂದರೆ ಕೊಡ್ತೀರಾ? ಹಿಂದೆ ನೋಡು, ಏನಾಯ್ತು ನೋಡು, ನಿನ್ ಫ್ರೆಂಡ್ ನೋಡು. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗುವ.